ನಮಸ್ಕಾರ ತುಮಕೂರು, ನಾನು ನಿಮ್ಮ ಪ್ರೀತಿಯ Mr Harsha. ನಾನು ಇವತ್ತಿಂದ ವಿಡಿಯೋ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ.
ಏನೋ ನಡೀತಾ ಇದೆ.
ಕಂಟೆಂಟ್ ಅನ್ನ ಕೊಡ್ತಾ ಇದ್ದೀನಿ. ಈಗ ನೋಡಿ, ನಾವು ಇವತ್ತು ಹೋಗ್ತಾ ಇರೋದು ಶೈಕ್ಷಣಿಕ ಪ್ರವಾಸ. ಎಲ್ಲ ಜಾಲಿ ಜಾಲಿ, ಲೈಫ್ ತುಂಬಾ ಖಾಲಿ ಖಾಲಿ. ಇಲ್ಲಿಂದ ಹೋಗ್ತಾ ಜಾಲಿಯಾಗಿ ಹೋಗ್ತೀವಿ, ಹತ್ತಿಂದ ಬರ್ತಾ ಖಾಲಿಯಾಗಿ ಬರ್ತೀವಿ. ಸೊ ಈಗ ನಾನು ನಿಮ್ಗೆ ಒಬ್ಬೊಬ್ಬರನ್ನೇ ಪರಿಚಯ ಮಾಡ್ಕೊಡ್ತೀನಿ. ಇವರು ನಮ್ಮ ಪಾಗೋಡ ಗಂಗಾಧರಯ್ಯನವರು, ವಯಸ್ಸಿನಲ್ಲಿ ತುಂಬಾ ದೊಡ್ಡ. ಸರಿ ಆಯ್ತು, ಹಂಗೆ ಅನ್ಕೊಂಡ್ರೆ ಇವ್ರು ವಯಸ್ಸಿನಾಗೆ ತುಂಬಾ ದೊಡ್ಡವರು, ಬಟ್ ಆರು ನಮ್ ಕ್ಲಾಸ್ಮೇಟ್, ಏನು ಮಾಡಕ್ಕಾಗಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೀವ್ರಿ ಇವ್ರು ನೋಡಿ, ಇವರು ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ಶಿರಾ ತಾಲೂಕ್ನಲ್ಲಿ ಹತ್ತಿ ಬೆಳೆಗಾರರು ಮತ್ತೆ ಹತ್ತಿ ಬೀಜನ ಕೊಂಡ್ಕೊಂಡು
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಇವರು ತುಂಬಾ ಆತ್ಮೀಯರು. ಬನ್ನಿ ಸರ್. ಇವರು ನೋಡಿ, ಇವ್ರನ್ನ ಮಾತ್ರ ಮಿಸ್ ಮಾಡಬಾರ್ದು. ಇವರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ
Cristiano Ronaldo.
I don't
ಅಚ್ಚುಮೆಚ್ಚು, ತುಂಬಾ ದೊಡ್ಡ. ಇವರು ನಮ್ಮ ಮಿಲಿಟರಿ ಮ್ಯಾನ್ ಮಿಸ್ಟರ್ ನರೇಂದ್ರ ಕುಮಾರ್ ಅಂತ ಹೇಳ್ಬಿಟ್ಟು, ತುಂಬಾ ಸ್ಟ್ರಿಕ್ಟ್ ಆಫೀಸರ್ ಅಲ್ಲಿ. ಇಲ್ಲಿ ಇಲ್ಲ, ಇಲ್ಲೆಲ್ಲ ನಮ್ ತರ, ಇಲ್ಲೆಲ್ಲ ನಮ್ ಜೊತೆಗೆ ಚೆನ್ನಾಗಿರ್ತಾರೆ.
ಭ್ರಮೆ.
ಇನ್ನ ಇವರು ಕ್ಲಾಸ್ ನ ನಾವು ಹೋಗ್ತಕ್ಕಂತ ತರಬೇತಿಯಲ್ಲಿ ಕ್ಲಾಸಸ್ ನ ನೀಟಾಗಿ ಕೇಳೋರು ಅಂದ್ರೆ ಇವ್ರೊಬ್ರೇ ಅನ್ಸುತ್ತೆ.
ನನ್ ಮೇಲೆ ಆಣೆ ಇಟ್ಟೇಳು.
ನೋಡಿ ಫ್ರೆಂಡ್ಸ್, ಇವರು ನಮ್ಮ ರವಿಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಮೇಷ್ಟ್ರು. ತುಂಬಾ ವಯಸ್ಸಿನ ತುಂಬಾನೇ ತುಂಬಾ ದೊಡ್ಡವರು. ತುಮಕೂರ್ನಲ್ಲಿ PT master ಆಗಿ ಕಾರ್ಯ ನಿರ್ವಹಿಸಿ ನಿವೃತ್ತಿ ಹೊಂದಿದ್ದಾರೆ. ಬಟ್ ಆದ್ರೂ ಇಲ್ಲಿ ನಮ್ ಕ್ಲಾಸ್ಮೇಟ್. ಸ್ನೇಹಿತರೆ, ನಿಮ್ಗೊಂದು ಅದ್ಭುತ ತೋರಿಸ್ತೀನಿ. ಇಲ್ಲಿ ಗೂಬೆ ಮನ್ಗಿರಂತದ್ದು ನೋಡಿ, ಯಾವ ತರ ಮನ್ಗಿದೆ. ಇವರು ನಮ್ಮ ಫೆಸಿಲಿಟೇಟರು. ಸೊ ನಮ್ಗೆಲ್ಲ ಶೈಕ್ಷಣಿಕ ಪ್ರವಾಸಕ್ಕೆ ಪ್ರೋತ್ಸಾಹ ಇರ್ಲಿ ಅಂತ ಹೇಳ್ಬಿಟ್ಟು ಫಸ್ಟ್ಗೆನೆ ಎಲ್ಲ ಸ್ವೀಟ್ ಕೊಡ್ತಾ ಇದ್ದಾರೆ. ನಿಮ್ಮ ಹೆಸರು, ನಿಮ್ಮ ನಾಮಧೇಯ ದಯವಿಟ್ಟು ನೀವಾಗ ನೀವ್ ಹೇಳಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀವಿ.
BN Narasimharaju.
ಲಲ್ಲಿ.